ಕೊಡಪ್ಪತ್ತ ಹೊಸ ಚೆನ್ನಾಗೈತೆ, ಅದಕ್ಕೇ ನಾನು ಕೇಳ್ತಾ ಇದ್ದೀನಿ. ಬೇಕು ನಮಗೆ ನಾಟಿ ಹಸ, ನಮ್ಮ ಸೊಸೆದು ಹೆರಿಗೆ ಆಗೈತೆ, ಹಾಲಿಲ್ಲ ಮಗಿಗೆ, ಅದಕ್ಕೇ ನಾವೊಂದು ಮನೆಗೆ ತಗೊಂಡೋಗ್ಬಿಡೋಣ ಅಂತ ಅಂದ್ಕೊಂಡಿದ್ದೀವಿ. ಕೊಡಪ್ಪತ್ತ. ಹ್ಞೂ ಅದನ್ನು ತಗೊಂಡೋಗ್ತೀವಿ. ಎಮ್ಮೆನೂ ಕೊಡೋಂಗಿಲ್ಲ, ಅದನ್ನು ಕೊಡತ್ತ, ತಗೊಂಡೋಗ್ತೀವಿ. ಹ್ಞೂ ಎಲ್ಲ ತಗೊಂಡೋಗ್ತೀವತ್ತ.
ಅಪ್ಪ ಸಗಣಿ ಬಾಸಾಕ್ತೆ.
ಪಾಪ ಇವರು ಹೊಸ ಕೇಳಕ್ಕೆ ಬಂದವ್ರೆ, ಅದಕ್ಕೇ ಹೊಸನೂ ಕರ ಎರಡು ಕೊಡೋಣ ಅಂತ, ಹೊಸ ಕರ ಎರಡು ಕೊಡು ಅಂತೇಳಿ ಕೇಳ್ತಾ ಇದ್ದಾರೆ. ಅದಕ್ಕೆ ಕೊಡ್ತೀನಿ ಕಣಪ್ಪ.
ಹಂಗನ ಮಾಡ್ಕೊಳಪ್ಪ.
ನಮ್ಮ ಹುಡುಗ ಒಪ್ಪಲ್ಲ, ಏ ಇರಲಿ ಬಿಡಪ್ಪ ಇರಲಿ ಬಿಡಪ್ಪ ಅಂಬತ್ತೆ. ನನ್ಗೊಟ್ಟು ಸುಧಾರ್ಸೋಕ್ಕಾಗಲ್ಲ, ಕೊಡ್ತೀನಿ ಹೇಳು. ಬೈನಾಗ ಬಾ, ಯಾರನ್ನ ಕರ್ಕೊಂಡು ಮಾತಾಡೋಣ, ಮಾತಾಡಿ ಅದು ಏಟು ಅಂತೇಳಿ ಬಗೆಹರ್ಕೊಂಡು ಆಮೇಲೆ ಬೇಕಾದರೆ ಮಾಡ್ಕೊಂಡು ಹೋಗಿವಂತೆ. ಬೈನಾಗ ಬಾರಣ.
ಬೈದಾಗ ತಕ ಇನ್ನ ಯಾಕಪ್ಪ ಬೈನಾಗ ಬೇಕು, ಬೈನತ್ನಾಗ ಮಗ ರಾತ್ರಿ ಹೊತ್ನಾಗ ಅಳುತ್ತಿ, ಮಧ್ಯಾಹ್ನದಂಗೆ ಯಾರನ್ನ ಕರ್ಕೊಂಬತ್ತೀನಿ. ಹ್ಞೂ ನೀನು ಯಾರನ್ನ ಬೇಕಾದ್ರೆ ನಿಮ್ಮದಾಗ ಯಾರನ್ನ ಕರ್ಕೊಂಬ, ಯಾರನ್ನ ಒಬ್ರನ್ನ. ನಾನು ನಮ್ಮೂರಾಗ ಒಬ್ರನ್ನ ಕರ್ಕೊಂಡು, ಈಗ ನನಗೆ ಗೊತ್ತಿರಲಿಲ್ಲ, ಯಾರೋ ಹಿಂಗೆ ಹೇಳಿರು ಇಲ್ಲ ಐತಿ ಒಂದು ನಾಟಿ ಹೆಸ ಕೊಡ್ತಾರೆ ಮನೇನ ಇದೈತಿ ಅಂತ ಹೇಳಿ ಹೇಳಿರ, ಅದಕ್ಕೆ ನಾನು ಬಂದು. ಹ್ಞೂ ಒಂದು ಎರಡು ಮೂರು ತಿಂಗಳು ಆತೇನಪ್ಪ ಅಲ್ಲೇ ಇದು.
ಪಾಪ ಸಣ್ಣ ಮಗ ಐತೆ ಅಂತೀಯ, ಇನ್ನೇನು ಮಾಡೋಣ? ಕರ್ಕೊಂಬ ಮಧ್ಯಾಹ್ನಕ್ಕೆ, ನಾನು ಹೊಲ್ತಕ್ಕೆ ಹೋಗಿರ್ತೀನಿ ಅಣ್ಣ. ಫೋನ್ ನಂಬರ್ ನಂದು ಐತಲ್ಲ, ಫೋನ್ ಮಾಡ್ಕೊಂಬ ಅಣ್ಣ. ಹ್ಞೂ ಫೋನ್ ನಂಬರ್ ತಗೊಂಡಿದೀಯಾ? ಫೋನ್ ಮಾಡಿದ್ರೆ ನಾನು ಬಂತೀನಿ, ಸರಿನಿ?
ಸರಿ ಆಯ್ತು ಹೇಳಪ್ಪ. ಹ್ಞೂ ಹೋಗ್ತೀನಿ ನಾನು, ಹೋಗಿ ದುಡ್ಡು ಪಡ್ಡು ತಗೊಂಡು ಬರ್ತೀನಿ. ಹ್ಞೂ
ಪಾಪ ಮಗಿನಾರಂತೆ ಕೊಡೋಣತ್ತ. ಓ ಸೊ ನೋಡ್ಕೊಂಬಕ್ಕಾಗಲ್ಲ, ಮ್ಯಾಕೆ ಬೇರೆ ಇದೈತಿ, ಅವು ಎರಡು ಕರುಗಳು ಬೇರೆ ಇದ್ದಾವೆ, ಒಂದು ಎಮ್ಮೆ ಬೇರೆ ಐತೆ, ಓ ಸೊ ನೋಡ್ಕೊಂಬಕ್ಕಾಗಲ್ಲ, ಒಂದು ಸೀಮೆಸ್ ಬೇರೆ ಐತಿ, ಏ ಓಸು ನೋಡ್ಕೊಂಬಕ್ಕಾಗಲ್ಲ.
ನಮ್ದದು ಗೌರಿ, ಕಮ್ಲಿ ಗೌರಿ, ಕಮ್ಲಿ ಗೌರಿ, ನಮ್ದದು ಗಂಗೆ ಗೌರಿ, ಗಂಗೆ ಗೌರಿ ನಮ್ಮದು, ಗಂಗೆ ಗೌರಿ ನಮ್ಮದು, ಕೊಡಲ್ಲ.
ಗುಂಡ ಗುಂಡ ಯಾಕೋ ಅಳ್ತೀಯ?
ಅಕ್ಕ ಅಕ್ಕ ಅಪ್ಪಯ್ಯ ಗಂಗೆ ಗೌರಿನ ಕೊಡುತ್ತಂತೆ, ನಚಿನೂ ಕಮ್ಲಿನೂ ಎಲ್ಲ ಕೊಡುತ್ತಂತೆ. ಅಕ್ಕ ನೋಡೆ.
ಸುಮ್ಕಿರು, ಅಳ್ಬೇಡ, ಕೊಡಲ್ಲ, ಸುಮ್ಕಿರು. ಹೇಳ್ತು ನಾನೆಲ್ಲ ಅಪ್ಪಯ್ಯಗೆ, ಬೇಡ ಕಣಪ್ಪ ನಾವು ಸಾಕ್ತೇವೆ, ಯಾಕೆ ಕೊಡ್ತೀಯಪ್ಪ ಅಂತ. ಹ್ಞೂ ಬೇಡ ಸುಮ್ಮನಿರು, ಹೇಳ್ತೀನಿ, ಅಳ್ಬೇಡ ಸುಮ್ಕಿರ, ಅಳ್ಬೇಡ ಗುಂಡ, ಅಳ್ಬೇಡ ಕಣ, ಅಳ್ಬೇಡ ಗುಂಡ.
ಹ್ಞೂ ನನಗೆ ಮಾರಕ್ಕೆ ಇಷ್ಟ ಇಲ್ಲ. ಹ್ಞೂ ನಾನು ಸಾಕಿರೋದು. ಹ್ಞೂ ನನಗೆ ಬೇಜಾರಾಗುತ್ತೆ. ನಂದದು ನಂದದು ನಂದು ಗಂಗೆ ಗೌರಿ ಕಮಲಿ ನಂದು.
ಆಗ ಬಂತ ಅಪ್ಪಯ್ಯ. ಅಪ್ಪ ಬಾ, ಇವನು ಅಳ್ತಾ ಕುಕ್ಕಣವನೇ, ನೀನು ಹೊಸನೂ ಕರ ಕೊಡ್ತೀನಿ ಅಂತ ಹೇಳ್ದಂತೆ ಗಂಗೆನೂ ಗೌರಿನೂ ಕಂಬಿನೂ ಎಲ್ಲನ. ಹ್ಞೂ ಬೇಡ ಕಣಪ್ಪ, ಯಾಕಪ್ಪ ಕೊಡ್ತೀಯ?
ಏ ಬಿಡಪ್ಪ ಪಾಪ ಪಾಪ ಯಾರ್ದ ಅವ್ರ ಮನೆಯಾಗೆ ಅವ್ರ ಸೊಸೆದ ಯಾರ್ದ ಹೆರಿಗೆ ಆಗೈತಂತೆ, ಮೈಗೆ ಹಾಲಿಲ್ವಂತೆ. ಅದಕ್ಕೆ ಅವರು ನಾಟಿ ಹಸ ಬೇಕು, ನಾಟಿ ಹಸ ಎಲ್ಲೆಲ್ಲೂ ಇಲ್ಲ, ಎಲ್ಲ ಹುಡುಕ್ಕೊಂಬಂದೆ ಹಸುಗಳು ಸಿಗ್ತಿಲ್ಲ ಅದಕ್ಕೇನೆ ಅಂತ ಹೇಳಿ ಅವರು ನನ್ನ ಕೇಳಿರ. ಅದಕ್ಕಿನ್ನು ಹಂಗಿಲ್ಲ ಅಮ್ಮನ ಬಿಡಪ್ಪ, ಹತ್ರ ಸಣ್ಣ ಪಾಪ ಐತಂತ ಅತ್ತ ಕೊಡೋಣ.
ಹ್ಞೂ ಇಲ್ಲ ಕಣಪ್ಪ, ಬೇಡ, ನನಗೆ ಬೇಕು, ನನಗೆ ಬೇಕು ಕಣಪ್ಪ, ಬೇಕು ನನಗೆ, ಹ್ಞೂ ಬೇಕು, ಕೊಡಬೇಡ, ಬೇಕು ಕಣಪ್ಪ ನಮ್ಮದು.
ನೋಡಪ್ಪ, ಅವ್ನು ಅಳ್ತಾನೆ, ಕೊಡ್ಬೇಡ. ಅವ್ನು ಯಾವ್ದಾನ ಮಾರ್ತೀನಿ ಅಂದ್ರೆ ಅವ್ನು ಅಳ್ತಾನೆ ಎಂಬುದು ಗೊತ್ತಿದ್ದು ಕೊಟ್ಟು ಕೊಡ್ತೀನಿ ಅಂತೆಲ್ಲಪ್ಪ ನೀನು ಕೊಡಬೇಡ. ಹ್ಞೂ ನಮ್ದಲ್ವೇ ಅದು, ನಾವು ಸಾಕಿರೋದೆಲ್ಲ ಕೊಡೋಕ್ಕಾಗಲ್ಲ.
ನೋಡು, ಆ ನಾಯಿನೂ ಸಾಕಿದ್ಯಾ, ಆ ಬೆಕ್ಕು ನಾಯಿ ಹೊಸ ಹಸಿನ ಕರುಗಳು ಮ್ಯಾಕೆ ಮ್ಯಾಕೆ ಮರಿ ಯೋಸಂದ ಓಸ್ ನೋಡ್ಕೊಂಬಕ್ಕಾಗಲ್ಲ.
ನನಗೆ ಉಂಬಕ್ಕೆ ಬೇಡ, ಅವಕ್ಕೆ ಉಂಬಕ್ಕೆ ಇಕ್ತೀನಿ, ಇರಲಿ, ನನಗೆ ಉಂಬಕ್ಕೆ ಬೇಡ. ನಾನು ಉಂಬ್ದಿದ್ದು ರೊಟ್ಟೆ ಅವಕ್ಕೆ ಇಕ್ತೀನಿ, ಇರಲಿ ಕಣಪ್ಪ. ಹ್ಞೂ ಹ್ಞೂ ಹ್ಞೂ.
ಬಸಣ್ಣಮ್ಮ ಯಾಕೆ ಹಂಗಳ್ತಾ ಇದ್ದಾನೆ ಗುಂಡ, ಯಾಕೋ?
ಏ ಯಾರೋ ಹೊಸ ತಮರು ಬಂದಿದ್ರು ಕಣಮ್ಮ, ಅವ್ರದ್ದು ಏನೋ ಸೊಸೆದು ಹೆರಿಗೆ ಆಗೈತಂತೆ, ಮಗಿಗೆ ಹಾಲಿಲ್ವಂತೆ, ಸಣ್ಣ ಮಗ ಅಂತೆ, ರಾತ್ರಿ ಎಲ್ಲ ಅಳುತ್ತಂತೆ. ಅದಕ್ಕೇನೆ ನಾಟಿ ಹಸ ಬೇಕು ಅಂತೇಳಿ ಹುಡುಕ್ಕೊಂಬಂದಿದ್ರು. ಅದಕ್ಕೆ ನಮ್ಮದು ಐತಲ್ಲ ಕೊಡೋಣ, ಓಸು ನೋಡ್ಕೊಂಬಕ್ಕಾಗಲ್ಲ, ಸೀಮೆ ಹಸು ಬೇರೆ ಐತೆ, ಒಂದು ಎಮ್ಮೆ ಬೇರೆ ಐತೆ, ಆ ಕರುಗಳು ಬೇರೆ ಎರಡು ಇದ್ದಾವೆ, ಇದು ಬೇರೆ ಆಗಲ್ಲ, ಮ್ಯಾಕೆ ಮರಿ ಓಸು ಯೋಸಂದ ಇದಾವಂತೆ. ಅದಕ್ಕೆ ಅಂತ ಎಲ್ಲ ಮಾರೋಣ ಅಂದರೆ ಹುಡುಗ ಒಂದು ಮಾರಕ್ಕೆ ಕೊಡಲ್ಲ. ಯಾವ ಥರ ಮಾರ್ತೀನಿ ಅಂದ್ರೆ ಸಾಕು ಅಳ್ತಾ ಕುಕ್ಕಮುತ್ತೆ. ನಾವು ಸಾಕಿರೋ ಹೆಂಗಪ್ಪ ಮಾರಾನ ಹೆಂಗಪ್ಪ ಮಾರಾನ ಅಂತ. ಅಯ್ಯೋ ನಾಯಿ ಬೆಕ್ಕು, ಅಯ್ಯೋ ಮ್ಯಾಕೆ ಮರಿ ಅಂದರೆ ಬೋಲಿಷ್ಟ. ಹ್ಞೂ ನಾಯಿ ಬೆಕ್ಕಿಗಂತೂ ಅವ್ನು ಉಂಬ್ದಿದ್ರೊಟ್ಟೆ ಅವನು ಉಂಬಕ್ಕಿಕ್ಕೊಂಡು ಹೋಗಿ ಉಂಬಕ್ಕಿಕ್ತಾನೆ ಋತಮ್ಮ, ನೋಡಿದ್ಯಲ್ಲ ನೀನು ಹೆಂಗೆ ಇಕ್ತಾನೆ ಅಂತೇಳಿ.
ಸಾಕಿರವ ಮಾರಕ್ಕೆ ಇಷ್ಟಪಡಲ್ಲ ಬಸಣ್ಣ ಮಾಮ, ಯಾರೇ ಆಗಲಿ. ಅವು ಆಲೇನೆ ನಮ್ಮ ತಗ ಬೆಳೆದಿರ್ತಾವ. ಅಯ್ಯೋ ನಮ್ಮ ಮನೆಯಾಗ ಹಂಗೇನೆ ನಮ್ಮ ತಾತೊಂದು ಎಮ್ಮೆನೇ ಅಂತ ಮ್ಯಾಕೆ ಮರಿ ತಂದಿತ್ತು, ಮ್ಯಾಕೆನ ಮರಿ ತಂದಿತ್ತು, ದೊಡ್ಡದಾಗತ್ತಕ ಬೆಳೆಸಿದ್ವಿ ನಾವು. ಅದು ನಂಗೆ ಆಮೇಲೆ ಕೊಯ್ಯೋಣ ಅಂತ ನಮಗೆ ಬೇಡ ಕಣ್ತತ್ತ, ಕೊಯ್ಬೇಡ ಕೊಯ್ಬೇಡ ಅಂತಂದ್ವಿ. ದೊಡ್ಡದಾಗತ್ತಕ ಇಕ್ಕೊಂಡಿದ್ವಿ. ಹ್ಞೂ ಆಮೇಲೆ ನಮ್ಮ ತಾತ ನೋಡ್ಕೊಂಬಕಾಲ ಅಂತ ಮಾರಿವಿ. ಅದು ಹೋಗ್ಬೇಕಾದ್ರೆ ಹಂಗೇನೆ ಬಾ ಮ್ಯಾ ಮ್ಯಾ ಅಂಬೋದು. ನಾವು ಸಾಕಿರೋ ಕೊಟ್ಟರೆ ಒಂಥರ ಅವು, ಅಯ್ಯೋ ಪಾಪ ಅವು ನೋಡಬಾರ್ದು. ಹ್ಞೂ ಅಯ್ಯೋ ಅಷ್ಟಿಷ್ಟು ಇದೆಲ್ಲ ಅವರು ಕೊಟ್ಟಿದ್ವಿ, ಹೊಡ್ಕೊಂಡು ಹೋಗೋರು ರೀಸ್ಕೆ ಮತ್ತು ಸುಮ್ಮನೆ. ಹ್ಞೂ ನಮ್ಗಂಗೆ ಅವಳುನೇ ಬಂದಿತ್ತು. ನಮ್ಮ ಅಮ್ಮಯ್ಯ ನಾವು ಎಲ್ಲ ತುಂಬ ಬೇಜಾರು, ನಮ್ಮ ತಾತ ಅಂತೂ ಬೇಜಾರಾಗ್ಬಿಡ್ತು ಸಾಕಿರವ ಕೊಡೋಕ್ಕೆ. ಹಂಗೆ ಮತ್ತು ಎಂಥವ್ರಿಗೂ ಬೇಜಾರಾಗುತ್ತೆ, ಏನೇ ಪ್ರಾಣಿಗಳಾಗಲಿ ನಾವು ಇಷ್ಟಪಟ್ಟು ಸಾಕಿದ್ದೀವಿ ಅಂದಮೇಲೆ ಮಾರೋಕ್ಕೆ ತುಂಬ ಬೇಜಾರಾಗುತ್ತೆ. ಹ್ಞೂ ಅವು ಒಂಥರ ಹ್ಞೂ ನಮಗೆ ಇಷ್ಟ ಆಗಿರ್ತವೆ, ನಮ್ಗೆ ಅಡ್ಜಸ್ಟ್ ಆಗಿರ್ತವೆ ಒಂಥರ. ಏನೋ ಸಾಕಿರೋ ಮಾರಬೇಕಂದ್ರೆ ಹಂಗೆ ಒಬ್ಬೊಬ್ರಿಗೆ. ಮಾರಬೇಡ ಬಿಡು, ಇನ್ಯಾಕೆ ಮಾರ್ತೀಯ?
ಎಮ್ಮೆ ಹಾಲು ಕರಿಬೇಕು, ಈ ಹಸಿನ ಬೇರೆ ಹಾಲು ಕರಿಬೇಕು. ಆ ನಾಟಿ ಹಸಿ ಏನು ಸ್ಯಾನೆ ಕರಿಯಲ್ಲ ಅಂತ ಸೀಮೆ ಹಸ ಇನ್ನೇನು ಕರ್ದು ಹಾಕ್ತೀನಲ್ಲ, ಅದೇ ಒಂದು ನಾಲ್ಕೈದು ಲೀಟ್ರ್ ಕರಿತೈತೆ ಸಾಕು, ಹಿಂಗೆ ಮನೆ ಖರ್ಚಿಗೆ ಹೊತ್ಕೊಂಡು ಹೋಗುತ್ತೆ. ಎಮ್ಮೆ ಬೇರೆ ಕರಿತೈತೆ, ಎಮ್ಮೆ ಇನ್ನೇನಿಲ್ಲ ಮಂತಾಗೆ ಒಯ್ತೀನಿ, ಎಮ್ಮೆ ಇರಲಿ ಮನ್ಯಾಗ ಹಾಲು ಮೊಸರು ಆಗತ್ತೆ. ಅದಕ್ಕಿನ್ನೇ ನಾಟಿ ಹಸಿ ಇನ್ನೇನು ಇಕ್ಕೆಮನತ್ತ ಇರೋದು ಒಂದು ಹತ್ತ ಅಂತಂದ್ರೆ ಈ ಹುಡುಗ ಮಾರಕ್ಕೆ ಒಪ್ಪೋದೇ ಇಲ್ಲ. ಏ ಹೋಗಿ ಯೋಸ್ಪಟ್ಟು ಹೇಳಿದ್ರು ಬೇಡ ಬೇಡ ಅಂತೈತಿ.
ಬೇಡ ಕಣಪ್ಪ, ನಾನೆಲ್ಲ ಹಾಲು ಕರಿತೀನಿ, ನಾನು ಗುಂಡನೇ ಕರ್ಕೊಂತೀವಿ ಅದ್ರಾಗಳವ. ಹ್ಞೂ ಬೇಡ, ಹ್ಞೂ ಬೇಡ ಕಣಪ್ಪ, ಮಾರಬೇಡ.
ಇಬ್ಬರು ಒಪ್ಪಲ್ಲ, ಇಬ್ಬರು ಒಪ್ಪಲ್ಲ ಮಾರಕ್ಕೆ. ಹ್ಞೂ ಇಬ್ಬರು ಒಪ್ಪಲ್ಲ. ಏ ಒಂದಿಟ್ಟು ಮಾರ್ತೀನಿ ಅಂದ್ರೆ ಸಾಕು ಅಳ್ತಾ ಕುಕ್ಕಂತ ಕಣಮ್ಮ. ಇನ್ನೇನು ಮಾಡೋಣ, ಕೊಡಲ್ಲ ಅಂತ ಹೇಳ್ತಾವ ಅಣ್ಣಗೆಲ್ಲ ನೋಡ್ಕೊಳ್ಳೋಣ ಅಂತ. ನಮ್ಮರ್ದು ಯಾರ್ದೋ ಒಂದು ಐತೆ, ಅದನ್ನು ಬೇಕಾದ್ರೆ ತೋರಿಸ್ತೀನಿ. ಅದು ಇನ್ನೊಂದು ಹದಿನೈದು ದಿನ ಆಗೈತಿ, ಇದು ಹದಿನೈದು ಹದಿನೆಂಟು ದಿನ ಆಗೈತಿ. ಇನ್ನೇನು ಮಗಿಗೆ ಒಯ್ಬೋದು, ಏನಾಗಲ್ಲ. ಹ್ಞೂ ಅದೇ ಒಂದು ಹದಿನೆಂಟು ದಿನ ಆತು, ಹದಿನೈದು ದಿನದ ಮ್ಯಾಲೆ ಆಗೈತಿ. ಹ್ಞೂ ಒಂದು ಹತ್ತು ದಿವ್ಸದೊಳಗಿದ್ರೆ ಎಳ್ಗರಿ ನಾವು ಅನ್ಬೋದಾಗಿತ್ತು. ಏನಿಲ್ಲ, ಹ್ಞೂ ಸುಮ್ಮನೆ ಒಯ್ ಒಯ್ಬೋದು, ಏನಿಲ್ಲ.
ಬಿಡು, ಮಾರಲ್ಲ ಗುಂಡ, ಬಿಡು, ಅಳ್ಬೇಡ. ಯಾಕೆ ಹಂಗಳ್ತಾನ್ರಿ ತಮ್ಮ? ಏ ಅದೇ ಅವನು ಹಸುಗಳೆಲ್ಲ ಸಾಕ್ಯವನಲ್ಲ, ಹಸುಗಳ್ನು ನಾಯಿ ಬೆಕ್ಕು ಎಲ್ಲನೂ ಯೋಸೊಂದು ಸಾಕ್ಯವನಿ ನೋಡು. ಅದಕ್ಕೇನೆ ಓಸು ಯಾತಕ್ಕೆ ಓಸುನು ಕುರುಗಳು ಬೇರೆ ಎರಡು ಇದಾವಂತೆ, ಅಮ್ಮೆ ಅವು ಇವು ಯೋ ಸಂದ ಇದಾವೆ. ಅದಕ್ಕೆ ನಾಟಿ ಸಂಬ ಕೊಡೋಣತ್ತ ಅಂತ ಹೇಳಿ ಹ್ಞೂ ಕೊಡೋಣ ಅಂತ ಹೇಳಿರಿ ಇವನು ಒಪ್ಪಂಗಿಲ್ಲ. ಹ್ಞೂ ಇಲ್ಲ ನನಗೆ ಬೇಕು ಬೇಕು, ನಾನು ಸಾಕಿದ್ನಿ ಮಾರಬೇಡ ಅಂತಾನೆ, ಅಳ್ತಾ ಕುಕ್ಕಂತಾನಂತೆ. ಹ್ಞೂ ಅದೇ ನಿಮ್ಮ ಅಪ್ಪ ಹುಲ್ ಥರ ಕಾಲ ಅಂತ.
ಅದೆಲ್ಲ ತತ್ತೀನಿ ಹುಲ್ಲ, ನಾನೆಲ್ಲ ಮೊಸರು ಇಕ್ತೀನಿ, ನಾನು ಅಕ್ಕನೇ ಹಾಲು ಕರಿತೀವಿ.
ಎಂತ ರೂಢಿ ಆಗೈತೆ ಕಣಮ್ಮ ಈ ಹುಡುಗರಿಗೆ. ಇಲ್ಲೋಡು ಮ್ಯಾಲ ಮೇಲೆ ಬಿದ್ದು ಉಲ್ಡಾಡಿರೋ ಒಂದಿಟ್ಟು ಕಾಲಾವಧಿ ಅಲ್ಲ, ಆ ಹುಡುಗರು ಒಡೆಲ್ಲ ತೂರಾಡಿರೋ ಒಂದಿಟ್ಟು ಕಾಲಾವಧಿ ಅಲ್ಲ. ಅಂಥ ಸೇನಕ್ಕೆ ರೂಢಿ ಆಗೈತೆ ಆ ಹುಡುಗರು. ಒಂದು ಸಣ್ಣ ಹುಡುಗರಿಂದ ಸಾಕ್ಯಾವಿ. ಅದನ್ನ ಅವ್ರ ಅಮ್ಮನ ಮಾರಿವೇಳು. ಹ್ಞೂ ಅವ್ರ ಅಮ್ಮನ ಮಾರಿ ಆಲೇನಿ ಇಟ್ಟು ಇಟೇ ಇಟ್ಟಿತ್ತು ಅವ ಸಾಕಿದ್ದದು. ಅದಕ್ಕೆ ನೀವು ಚೆನ್ನಾಗಿ ರೂಢಿ ಮಾಡ್ಕೊಬಿಟ್ಟವೆ ವಸಿನ, ಅದಕ್ಕೆ ಮಾರಕ್ಕೆ ಇಷ್ಟಪಡಲ್ಲ. ಹ್ಞೂ ಒಂಥರ ಮಾರ್ತೀನಿ ಅಂದ್ರೆ ಸಾಕು ಒತ್ತು ಬಿಡ್ತಾನೆ. ಹ್ಞೂ ದುಃಖ ದುಃಖಿಸ್ಕೊಂಡು ಅಳ್ತಾನೆ. ನನಗೆ ಉಂಬಕ್ಕಿಲ್ದಿದ್ರು ಹೊಟ್ಟೆ ಉಂಬದೇ ಇಲ್ಲ ಅವನು. ಹ್ಞೂ ಮಾರ್ತೀನಿ ಅಂದ್ರೆ ಸಾಕು, ಹ್ಞೂ ನನಗೆ ಉಂಬಕ್ಕಿರ್ತಿದ್ರು ಹೊಟ್ಟೆ ನಾನೆಲ್ಲ ಇಕ್ತೀನಿ ಅವಕ್ಕೆ ಅಂತಾನೆ.
ಬಿಡು, ಮಾರಲ್ ಬಿಡು. ಏ ಹಂಗೆ ಮತ್ತೆ ಬೆಕ್ಕು ನಾಯಿ ಎಲ್ಲ ಬಲ್ ಚೆನ್ನಾಗಿ ಸಾಕ್ತಾನೆ ಹೇಳು. ಹ್ಞೂ ಪಾಪ ಎಲ್ಲ ಚೆನ್ನಾಗಿ ಸಾಕ್ತಾನೆ. ಹ್ಞೂ ಹಂಗೆ ಮತ್ತೆ ಸಾಕ್ತಾವ, ಮಾರಕ್ಕೆ ಯಾರೂ ಇಷ್ಟಪಡಲ್ಲ ಕಣಪ್ಪ. ಹ್ಞೂ ಸಾಕಿದ ಪ್ರಾಣಿಗಳ ಸಾಕು ಪ್ರಾಣಿಗಳು ಯಾರು ಮಾರಕ್ಕೆ ಇಷ್ಟಪಡಲ್ಲ. ಹ್ಞೂ ಮಾರಿದೆ ಒಂಥರ ಬೇಜಾರ ಮನಸ್ನಾಗ ಅವನು ಪಾಪ ರೂಢಿ ಆಗಿರ್ತವೆ, ಒಂಥರ ಕ ಬೇಜಾರು. ಹ್ಞೂ ಬಿಡತ್ತೆ, ಇನ್ನೇನು ಮಾಡ್ತೀಯ? ಈಕೆ ಏನು ಹುಲ್ ಮಸ್ತಾಗೈತೆ, ಮಳೆ ಬಂದೈತೆ, ಅಲೆದಲ್ಲೇ ಹಚ್ಚಗೈತೆ. ಆ ಹುಡುಗರೇ ನೋಡ್ಕ್ಯಪ್ಪ ನೋಡ್ಕ್ಯಂತಾವಪ್ಪ ಅಂತ ಸಣ್ಣಕ್ಕೆ ಹಿಡ್ಕೊಂಡೋಗಿ ಮೇಯಿಸ್ತಾನೆ, ಎಲ್ಲ ಕೊಟ್ಟಾಕೋದು ಎಲ್ಲ ಮಾಡ್ತಾನಪ್ಪ ಹುಡುಗ. ಹ್ಞೂ ನೋಡ್ಕೆಂತಾನೆ.
ನೋಡ್ಕೆಂತಾನೆ, ಅದಾಗೇನಿಲ್ಲ ಋತಮ್ಮ, ಓದ್ಕೋಬೇಕಲ್ಲ ಇವಾಗ. ಇನ್ನೇನು ಸ್ಕೂಲ್ ಬಂತು ಇನ್ನು. ಹ್ಞೂ ಇವಾಗಂತೂ ರಜೆ ಇತ್ತು ಅನ್ಬೋದಾಗಿತ್ತು, ಇನ್ನು ಸ್ಕೂಲ್ ಬಂತು. ಅದಕ್ಕಾಗಿ ನಾನು ಬೋರೆ ಅವನು ಹೊಸ ಮೇಯ್ಸ್ತೀನಿ, ಅಲ್ಗೆ ಹೋಗ್ತೀನಿ, ಹೊಲ್ತಕ್ಕೆ ಹೋಗ್ತೀನಿ, ಇಲ್ಗೆ ಹೋಗ್ತೀನಿ, ಅವ್ನು ಕೂಲ್ ತೈತೀನಿ ಅಂತ ಓಡಾಡ್ತಾನೆ. ಆಮೇಲೆ ನಾನು ಓದ್ಕೆಂಬ್ಲಿ ಒಂದು ನಾಲ್ಕು ಅಕ್ಷರ ವಿದ್ಯೆ ಕಲೀಲಿ ಅಂತ ನಾನು ಅಷ್ಟೇನೆ. ಹ್ಞೂ ಓದ್ಕೆಂಬ್ಲಿ ಅಂತ ಕಣಮ್ಮ. ಹ್ಞೂ ಓದ್ಕೊಂಡ್ರೆ ಮುಂದೊಂದು ದಿನ ಚೆನ್ನಾಗಿರ್ತಾನೆ ಅಂತ. ಅವು ಅವು ಇದ್ರೆ ಓಸ ಬರೀ ಅವ್ನು ಮೇಯ್ತೀನಿ, ಕೊಟ್ಟಾಕ್ನಿ, ಮೊಸರು ಇಕ್ನಿ ಅಂತಲೇ ಓಡಾಡ್ತಾನೆ ಅವನು. ಬರೀ ಅದ್ರಾಗ ಅದ್ರ ಮುಂದಿರೋದೇ ಯಾವಾಗ್ಲೂ.
ಏ ಓದ್ಕೆಂತಾನೆ ಬಿಡು ಅವನೆಲ್ಲ. ಹ್ಞೂ ಓದ್ಕೋಬೇಕು ಪಾಪ, ಬರೇನೆ ಯಾವಾಗಲೂ ಹೊಸ ಅದು ಇದು ನಾಯಿ ಬೇಕು ಅಂತ ಹೇಳಿ ಹಿಡ್ಕೊಂಡು ಓಡಾಡೋದಲ್ಲ, ಸರಿನೇ? ಓದ್ಕೋಬೇಕು, ಇಲ್ಲಾಂದ್ರೆ ನಿಮ್ಮ ಅಪ್ಪ ಮಾರುತ್ತೆ ಓದ್ಕೊಂಬಿಲ್ಲ ಅಂದರೆ ಅಷ್ಟೇನೆ. ಹ್ಞೂ ಎಲ್ಲ ಮಾರಕ್ಕೆ ತೆಪ್ಪನಾಗುತ್ತೆ. ಹೊಸ ಮಾತು ಅಂದಿದ್ದು ಕೇಳ್ತಾ ಕೂಕಣೆ ನನ್ನ ಗುಂಡ. ಹ್ಞೂ ಯಾರಿಗಾಗಲಿ ಇಷ್ಟ ಆಗಲ್ಲ, ಸಾಕಿರೋ ಅಂಥವನ್ನ ಮಾರ್ಬೇಕಂದ್ರೆ ಇಷ್ಟ ಆಗಲ್ಲ ಹೇಳ್ರಿ, ಯಾರಿಗೂ ಇಷ್ಟ ಆಗಲ್ಲ. ನೋಡ್ತಾ ಇರ್ರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.